ಮತ್ತು ಅವರ ಜೀವನ ಚರಿತ್ರೆ ಇದನ್ನು ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಜಗನ್ನಾಥದಾಸರ ಅವರ ಜೀವನ ಚರಿತ್ರೆಯಂತೂ ನೀವೆಲ್ಲ ಬೇಕಾದಷ್ಟು ಸರ್ತಿ ಕೇಳಿರ್ತೀರಿ. ಲಕ್ಷ್ಮೀ ನರಸಿಂಹದಾಸರು ಅವರ ಮಕ್ಕಳಾಗಿ ಬ್ಯಾಗವಟ್ಟಿಯಲ್ಲಿ ಅವತಾರವನ್ನು ಮಾಡಿ ನಂತರ ಆರಂಭದ ದಿನಗಳಲ್ಲಿ ಬರೀ ವ್ಯಾಸ ಸಾಹಿತ್ಯದಲ್ಲಿ ಮಾತ್ರ ಆಸಕ್ತಿ ಇಟ್ಟುಕೊಂಡವರು, ದಾಸ ಸಾಹಿತ್ಯದ ಬಗ್ಗೆ ತಾತ್ಸಾರ ಇದ್ದವರು. ಅವರ ವ್ಯಾಸ ಸಾಹಿತ್ಯದ ಅಧ್ಯಯನ ಹೇಗಿತ್ತು ಅಂದರೆ, ಸುಮಾರು ಒಂದು 18 ವರ್ಷಕ್ಕೇನೆ ಶ್ರೀನಿವಾಸಾಚಾರ್ಯರು ಅಂತ ಹೆಸರವರದ್ದು. ಹಿಂದೆ 18 ವರ್ಷಕ್ಕೇನೆ ಮಾಧ್ವವಾಂಗ್ಮಯದ ಉದ್ಗ್ರಂಥಗಳನ್ನು ಪಾಠ ಮಾಡ್ತಾ ಇದ್ರಂತೆ. ನ್ಯಾಯಾಮೃತ, ತರ್ಕತಾಂಡವ ಇಂಥ ಉದ್ಗ್ರಂಥಗಳೇನಿದ್ದಾವೆ ಅವುಗಳ ಪಾಠವನ್ನು ಮಾಡ್ತಿದ್ರಂತೆ. ಅವರ ಕಾಲದಲ್ಲಿ ಬೇಕಾದಷ್ಟು ಶಿಷ್ಯ ಸಂಪತ್ತಿನಿಂದ ಮೆರೆದಂಥ ಮಹಾತ್ಮರು, ಬೇಕಾದಷ್ಟು ಶಿಷ್ಯ ಸಂಪತ್ತವರಿಗೆ. ಮನೆಯಲ್ಲೇ ವಿದ್ಯಾಪೀಠ ಮಾಡ್ತಿದ್ರಂತೆ. ಅಂಥ ದೊಡ್ಡ ಶಿಷ್ಯ ಸಂಪತ್ತಿತ್ತು, ಅಂಥ ಮಹಾತ್ಮರು. ಆರಂಭದಲ್ಲಿ ಅವರು ದಾಸರ ಬಗ್ಗೆ ತಾತ್ಸಾರವನ್ನು ತೋರಿಸಿ ವಿಜಯದಾಸರ ಬಳಿಯಲ್ಲಿ ಶರಣಾಗತರಾಗಿ ಗೋಪಾಲದಾಸರಿಂದ ಉಪದೇಶವನ್ನು ಪಡೆದು ನಂತರ ದಾಸಪಂಥವನ್ನು ತೊಡ್ತಾರೆ. ಅವರಿಗೆ ಎಷ್ಟು ವಾತ್ಸಲ್ಯ ಇತ್ತು ಅಂತಂದರೆ, ನಮ್ಮ ಮೇಲಿನ ವಾತ್ಸಲ್ಯ. ಎಲ್ರಿಗೂ ಕೂಡ ಸಂಸ್ಕೃತ ಅನ್ನುವಂಥದ್ದು ಕೈಗೆಟುಕುವಂಥದ್ದಲ್ಲ, ಎಲ್ರಿಗೂ ಅರ್ಥ ಆಗಲ್ಲ. ಅದಕ್ಕೆ ಎಲ್ಲರನ್ನೂ ಉದ್ಧಾರ ಮಾಡಬೇಕು ಅನ್ನೋದಕ್ಕೋಸ್ಕರವಾಗಿ ಕನ್ನಡದಲ್ಲಿ ಪದ್ಯಗಳನ್ನು ರಚನೆ ಮಾಡಿ, ಆ ಕನ್ನಡದ ಪದ್ಯಗಳೆಲ್ಲವೂ ಕೂಡ ಸರಳವಾಗಿ ಅರ್ಥ ಆಗುವಂತೆ ಮಾಡಿ ಎಂತಿಂಥ ಉಪಕಾರವನ್ನು ಮಾಡಿದ್ದಾರೆ ದಾಸರು, ಮಹಾ ಉಪಕಾರವನ್ನು ಮಾಡಿದ್ದಾರೆ. ದಾಸರ ಜೀವನ ಚರಿತ್ರೆಯಲ್ಲಿ ಒಂದು ಘಟನೆ ಬರುತ್ತದೆ. ಒಳ್ಳೆ ತಪಸ್ವಿಗಳಂತವ್ರು. ಅವರ ತಪಸ್ಸು ಹೇಗಿತ್ತು ಅಂತಂದರೆ, ಅವ್ರು ಏನಾದರೂ ಒಂದು ಕೆಲಸ ಮಾಡಲಿಕ್ಕೆ ಕೂತ್ರೆ ಪ್ರತಿ ಕೆಲಸಗಳು ಕೂಡ ದೇವರ ಪೂಜೆ ಅಂತ ಮಾಡ್ತಿದ್ರಂತೆ. ಪ್ರತಿ ಕೆಲಸ ದೇವರ ಪೂಜೆ. ಅವ್ರು ಮಾಡುವಂಥ ಪೂಜೆ ದೇವರ ಪೂಜೆ ಅಂದರೆ ಹೇಗೆ, ಪ್ರತಿಯೊಂದರಲ್ಲೂ ಅನುಸಂಧಾನ ಇತ್ತಂತವ್ರಿಗೆ. ಏನು ಮಾಡಿದರೂ ದೇವರ ಪೂಜೆ ಅಂತ ಮಾಡ್ತಿದ್ರು. ಇನ್ನೊಂದು ವಿಶೇಷ ಏನು ಅಂದರೆ, ಅವರಲ್ಲಿ ಒಂದು ಕಲೆ ಇತ್ತು, ಅದ್ಭುತವಾದ ಕಲೆ. ರಂಗೋಲಿ ಹಾಕ್ತಿದ್ರಂತೆ. ಹೆಣ್ಣು ಮಕ್ಕಳಿಗೂ ಹಾಕ್ಲಿಕ್ಕೆ ಬರಲ್ಲ, ಅಷ್ಟು ಸುಂದರವಾಗಿ ಹಾಕ್ತಿದ್ರಂತವ್ರು, ಅಷ್ಟು ಸುಂದರ. ಒಮ್ಮೆ ಜಗನ್ನಾಥ ದಾಸರು ಶ್ರೀರಂಗಪಟ್ಟಣಕ್ಕೆ ಹೋಗಿದ್ರಂತೆ. ಶ್ರೀರಂಗಪಟ್ಟಣಕ್ಕೆ ಹೋಗಿ ಅಲ್ಲಿ ಜಗನ್ನಾಥ ದಾಸರು ರಂಗನಾಥನ ದರ್ಶನ ಮಾಡಬೇಕು ಅಂತ ಹೋದರು. ಅವರು ದರ್ಶನ ಮಾಡಲಿಕ್ಕೆ ಅಂತ ಹೋದಾಗ ಅಲ್ಲಿ ಏನು ನಡೀತು ಅಂದರೆ, ಒಳಗೆ ಹೋಗಿ ದರ್ಶನ ಮಾಡೋಕ್ಕಿಂತ ಮೊದಲು ಹೊರಗಡೆ ಬೈಲಿತ್ತು. ಆ ಬೈಲು ಜಾಗದಲ್ಲೇನೆ ಒಂದು ಮೊದಲು ಸೇವೆ ಮಾಡಿ ಆಮೇಲೆ ದೇವರ ದರ್ಶನ ಮಾಡೋಣ ಅಂತ ಒಂದು ಸೇವೆ ಅಂತ ಮಾಡಿದ್ದೇನು ಅಂದರೆ, ಒಳಗಿರುವ ರಂಗನಾಥನನ್ನೇ ಹೊರಗೆ ರಂಗೋಲಿಯಲ್ಲಿ ಬಿಡಿಸಿದ್ರಂತೆ. ರಂಗೋಲಿಯಲ್ಲಿ ಬಿಡಿಸಿದ್ರು. ರಂಗೋಲಿಯಲ್ಲಿ ಹೇಗೆ ನೋಡಿದ್ರೆ ಹಾಗೆ ಎದ್ದು ಬರುತ್ತಾನೆ ನೋಡೆ ಅಂತ ಹೇಳ್ತಾರಲ್ಲ, ಹಾಗೆ ಮೇಲೆ ಎದ್ದು ಬರ್ತಿದ್ದಂತೆ. ಆ ರೀತಿ ಅದ್ಭುತವಾಗಿ ಬಿಡಿಸಿದ್ರಂತೆ. ಇಲ್ಲಿ ದಾಸರು ಬಂದಿದ್ದಾರೆ ಅನ್ನೋ ವಿಷಯ ಆಗಿನ ಕಾಲದ ಮೈಸೂರು ರಾಜಮನೆತನದಲ್ಲಿ ದಿವಾನರಾಗಿದ್ದವರು ಪೂರ್ಣಯ್ಯ ಅಂತ, ದಿವಾನ ಪೂರ್ಣಯ್ಯನವರು ಅಂತಿದ್ದರು. ಆ ದಿವಾನ ಪೂರ್ಣಯ್ಯನವರು ಏನು ಮಾಡಿದರು, ದಾಸರು ಬಂದಿದ್ದಾರೆ, ಅವರು ದರ್ಶನ ಮಾಡಬೇಕು ಅಂತ ಅವರು ಬಂದಿದ್ರಂತೆ. ಬಂದಾಗ ನೋಡಿದರು, ರಂಗೋಲಿ ಬಿಡಿಸ್ತಿದ್ರು. ಎಲ್ಲ ಆಗಿತ್ತು, ರಂಗೋಲಿ ಎಲ್ಲ ಮುಗೀತು. ಆ ರಂಗೋಲಿ ಹಾಕಿ ಆ ರಂಗೋಲಿ ಮೇಲೆ ಒಂದಷ್ಟು ಅರಿಶಿನ ಕುಂಕುಮ ಹಾಕಿ ನಮಸ್ಕಾರ ಮಾಡಿದ್ರಂತ. ಅಷ್ಟರಲ್ಲಿ ಪೂರ್ಣಯ್ಯನವರು ಬಂದರು. ಬಂದು ನೋಡಿದ್ರಂತೆ. ನೋಡಬೇಕಾದ್ರೆ ಏನು ಅದ್ಭುತವಾಗಿ ಬಿಡಿಸಿದ್ರು ರಂಗೋಲಿ ಅಂದರೆ, ಒಳಗಿರುವ ರಂಗನಾಥ ಹೌದೋ ಇಲ್ಲ ಇಲ್ಲೇ ಇದ್ದಾನೆ ಅಂತ ಅನಿಸ್ಬೇಕು, ಅಷ್ಟು ಸುಂದರವಾಗಿ ಬಿಡಿಸಿದ್ರಂತೆ. ಭಾರಿ ಅದ್ಭುತ. ಅದನ್ನು ನೋಡಿ ಪೂರ್ಣಯ್ಯನವರು ಭಾಳ ಸಂತೋಷಪಟ್ರಂತೆ. ದಾಸರ ಹತ್ರ ಹೋಗಿ ಹೇಳಿದ್ರಂತೆ, ಸ್ವಾಮಿ ದಾಸರೇ, ಭಾಳ ಚೆನ್ನಾಗಿ ಬಿಡಿಸಿದ್ದೀರಿ ನೀವು, ಎಲ್ಲ ಸರಿ ಇದೆ, ಆದರೆ ಒಂದು ಸಣ್ಣ ಮಿಸ್ಟೇಕ್ ಮಾಡಿದ್ದೀರಿ ನೀವು ಅಂದ್ರಂತೆ. ಎಲ್ಲ ಬಿಡಿಸಿದ್ದೀರಿ, ಆ ರಂಗನಾಥನ ತಲೆ ಮೇಲೆ ಒಂದು ಕಿರೀಟ ಒಂದು ಹಾಕೋದು ಮರ್ತಿದ್ದೀರಿ ನೀವು ಅಂತಂದ್ರಂತೆ. ಅದೊಂದು ಹಾಕಿದ್ರೆ ಚೆನ್ನಾಗಿತ್ತು, ಯಾಕೆ ನಮ್ಮ ರಂಗನಾಥ ಯಾವಾಗಲೂ ಕೂಡ ಕಿರೀಟ ಹಾಕ್ಕೊಂಡೇ ಇರ್ತಾನೆ. ಮಲಗುವಾಗಲೂ ಕಿರೀಟ ಇರ್ತದೆ, ಏಳುವಾಗಲೂ ಕಿರೀಟ ಇರ್ತದೆ, ಅವನು ಯಾವಾಗಲೂ ಕಿರೀಟ ಇರ್ತದಂತೆ ಅಂಥವನು. ಅದರಿಂದ ಕಿರೀಟವನ್ನು ಬಿಡಿಸಿಲ್ಲ ನೀವು ಅಂದ್ರಂತೆ. ಜಗನ್ನಾಥ ದಾಸರು ಹೇಳಿದರು, ನೋಡ್ರಿ, ಈ ರಂಗೋಲಿ ಬಿಡಿಸಿದ್ದು ನಾನಲ್ಲ, ನನ್ನ ಒಳಗೆ ರಂಗನಾಥನೇ ನಿಂತು ಈ ರಂಗೋಲಿ ಬಿಡಿಸಿದ್ದು, ನಾನಲ್ಲ. ನನ್ನ ತಪ್ಪು ಅಂದರೆ ಅವ್ರ ತಪಸ್ಸು ನೋಡಿ, ಅವರು ಕೂತರು ಅಂದರೆ ಒಳಗೆ ಬಂದು ಭಗವಂತ ಬಂದೇ ಬಿಡ್ತಿದ್ದಂತೆ. ಬಂದು ರಂಗನಾಥನೇ ಬಿಡಿಸಿದ್ದು ಈ ರಂಗೋಲಿ, ನಾನು ಬಿಡಿಸಿದ್ದಲ್ಲ. ಮತ್ತು ಕಿರೀಟ ಬಿಡಿಸಿಲ್ಲ ಅಂದರೆ ರಂಗನಾಥ ಬಿಡಿಸಿಲ್ಲ, ಯಾಕೆ? ಬಹುಶಃ ಅವನು ಒಳಗೆ ಕಿರೀಟ ಹಾಕ್ಕೊಂಡಿರ್ಲಿಕ್ಕಿಲ್ಲ ನೋಡ್ರಿ ಅಂತಂದ್ರಂತೆ. ಅಂದ ಕೂಡಲೇ ಅವ್ರು ಹೇಳ್ತಾರೆ, ಹಂಗಿಲ್ಲ, ನಮ್ಮ ರಂಗನಾಥನಿಗೆ ನಿತ್ಯ ಅರ್ಚಕರ ಕಿರೀಟ ಹಾಕೋದೊಂದು ಸಂಪ್ರದಾಯ ಇದೆ, ಆದ್ದರಿಂದ ಕಿರೀಟ ಬಿಟ್ಟು ಇರೋದು ಅಂತ ಇಲ್ಲವೇ ಇಲ್ಲ, ಅದನ್ನು ಕಿರೀಟ ಹಾಕ್ಕೊಂಡೇ ಇರ್ತಾನೆ. ಹಾಗಾದ್ರೆ ಒಂದ್ಸರಿ ದರ್ಶನ ಮಾಡಿ ಬಂದ್ಬಿಡೋಣ ಬರ್ರಿ ಅಂದ್ರಂತೆ. ಸರಿ ಅಂತ ಒಳಗೆ ಹೋದರು. ಒಳಗೆ ಹೋಗಿ ರಂಗನಾಥನ ದರ್ಶನ ಮಾಡಬೇಕು ಅಂತ ರಂಗನಾಥನ ಬಳಿಗೆ ಹೋಗಿ ಅವನ ದರ್ಶನ ಮಾಡುವ ಕ್ರಮ ಇದೆ. ಆಪಾದ ಮೌಳಿ ಪರ್ಯಂತಂ ಅಂತ ಪಾದದಿಂದ ಹಿಡ್ಕೊಂಡು ತಲೆ ತನಕ ಬಂದು ಅವನ ದರ್ಶನ ಮಾಡಬೇಕಂತೆ. ಹಾಗೆ ದರ್ಶನ ಮಾಡುವಾಗ ಪಾದದಿಂದ ತಲೆ ನೋಡ್ತಾರೆ, ಕಿರೀಟವೇ ಇಲ್ಲ ರಂಗನಾಥನ ತಲೆ ಮೇಲೆ, ಕಿರೀಟವೇ ಇಲ್ಲ.
ಏನು ಸ್ವಾಮಿ ಇದು ಅಂತಂದರು. ಕಡೆಗೆ ಅರ್ಚಕರೆಲ್ಲೋ ಹೋಗಿದ್ರು, ಅವ್ರನ್ನ ಕರೆಸಿದ್ರಂತೆ ಪೂರ್ಣಯ್ಯನವರು. ಹೇಳಿದರು, ಯಾಕೆ ಕಿರೀಟ ಹಾಕಿಲ್ಲ ಇವತ್ತು ನೀವು ಅಂತ ಕೇಳಿದ್ರಂತೆ. ನಿತ್ಯ ಹಾಕ್ತಿದ್ರಿ, ಯಾಕೆ ಹಾಕಿಲ್ಲ ನೀವು ಅಂತ ಕೇಳಿದರೆ ಅವ್ರು ಹೇಳಿದ್ರಂತೆ, ಏನಿಲ್ಲ ಸ್ವಾಮಿ, ನಿನ್ನೆ ದಿವಸ ಕಿರೀಟ ತೆಗಿಬೇಕಾದ್ರೆ ಆಕಸ್ಮಿಕವಾಗಿ ಕೈ ಜಾರಿ ಕೆಳಗೆ ಬಿತ್ತು, ಸ್ವಲ್ಪ ಡ್ಯಾಮೇಜ್ ಆಗಿದೆ, ಅದು ರಿಪೇರಿಗೆ ಕಳಿಸ್ಕೊಟ್ಟಿದ್ದೀವಿ ಅಂತಂದ್ರಂತೆ. ಅಂದರೆ ಅರ್ಥ ಏನು ಅಂತಂದರೆ, ನಾನು ಬಿಡಿಸಿದ್ದಲ್ಲ ಇದು, ರಂಗನಾಥನೇ ಬಿಡಿಸಿದ್ದು ಅಂತಂದ್ರಂತೆ. ರಂಗನಾಥನೇ ಬಿಡಿಸಿದ್ದು ಅಂತ. ಈ ರೀತಿ ರಂಗನಾಥ ಬಿಡಿಸಿದ್ದಾನೆ ಅಂತ ಹೇಳಿದ ಮೇಲೆ ಆಗ ಸ್ವಾಮಿ ನೀವು ಬರೀ ಜಗನ್ನಾಥ ದಾಸರು ಅಂತ ಜಗನ್ಮಾನ್ಯ ದಾಸರಾಗಿದ್ದೀರಿ, ಜಗನ್ನಾಥ ದಾಸರಾಗಿದ್ದೀರಿ, ಇನ್ಮೇಲೆ ನಿಮಗೆ ಇನ್ನೊಂದು ಇರಲಿ ಅಂದರು. ಏನು? ರಂಗೋಲಿ ದಾಸರು ನೀವು ಅಂತಂದ್ರಂತೆ. ನೀವು ಇನ್ಮೇಲೆ ರಂಗೋಲಿ ದಾಸರು ಅಂತಲೂ ಪ್ರಸಿದ್ಧರಾಗಬೇಕು ಅಂದರು. ಆಗ ಜಗನ್ನಾಥ ದಾಸರು ಹೇಳಿದ್ರಂತೆ, ನೋಡ್ರಿ, ನಾನು ರಂಗೋಲಿ ದಾಸರು ನಾನು ಬಿಡಿಸೋದಲ್ಲವೇ ಇಲ್ಲ ನಾನು, ಹಾಗಾಗಿ ನಾನು ರಂಗೋಲಿ ದಾಸ ಅಲ್ಲ, ರಂಗ ಒಲಿದ ದಾಸ ನಾನು ಅಂತ ಹೇಳಿದ್ರಂತೆ. ರಂಗ ಒಲಿದ ದಾಸ. ಆವತ್ತಿನಿಂದ ಅವರನ್ನು ಸ್ತೋತ್ರ ಮಾಡುವಾಗ ಹಾಗೆ ಹೇಳ್ತಾರೆ, ರಂಗ ಒಲಿದ ದಾಸರಿಗೆ ನಮೋ ನಮೋ ಅಂತ ಹೇಳ್ತಾರೆ. ಹೀಗೆ ಅಂಥ ಮಹಾತ್ಮರು ಜಗನ್ನಾಥ ದಾಸರು ಅಂತ. ಇದು ಅವರ ಜೀವನ ಚರಿತ್ರೆಯಲ್ಲಿ ತೋರಿಸಿದಂತಹ ಒಂದು ಅದ್ಭುತವಾದ ಪವಾಡ. ಎಷ್ಟರ ಮಟ್ಟಿಗೆ ದೇವರ ಆರಾಧನೆಯಲ್ಲಿದ್ದರು, ಎಷ್ಟು ದೇವರನ್ನು ಆರಾಧನೆ ಮಾಡ್ತಿದ್ರು ಅನ್ನೋದಕ್ಕೆ ಇದೆಲ್ಲ ನಿದರ್ಶನ. ಇದು ಒಂದಾದರೆ, ಇನ್ನೊಂದು ಬಾರಿ ಅವರೇ ಜಗನ್ನಾಥ ದಾಸರು ಅವರು ಒಮ್ಮೆ ಉಡುಪಿಗೆ ಹೋಗಿದ್ರಂತೆ. ಉಡುಪಿಗೆ ಹೋದಾಗ ಇವರ ಕೃತಿಗಳನ್ನು, ಇವರ ವಿಶೇಷವಾದಂಥ ಇವರ ವಿಶೇಷವಾಗಿರುವಂತಹ ಏನು ಕೃತಿಗಳಿದ್ದಾವೆ, ಹಾಡುಗಳಿದ್ದಾವೆ, ಇವನ್ನೆಲ್ಲ ನೋಡಿದಂಥ ಅಲ್ಲಿಯ ಅಷ್ಟಮಠದ ಯತಿಗಳೆಲ್ಲರೂ ಕೂಡ ಸೇರಿ ಇವರಿಗೆ ಭಾರೀ ದೊಡ್ಡ ಸನ್ಮಾನ ಮಾಡಿದ್ರಂತೆ. ದೊಡ್ಡ ಸನ್ಮಾನ. ಆ ಸನ್ಮಾನವನ್ನು ಮಾಡಿ ಅವರನ್ನು ಭಾರಿ ಹೊಗಳಿ ಮಾಡಿ ಭಾರಿ ಆತಿಥ್ಯ ಅವರಿಗೆ. ಅಷ್ಟಮಠದ ಯತಿಗಳೆಲ್ಲರೂ ಕೂಡ ಬಹಳ ಚೆನ್ನಾಗಿ ನೀವು ರಚನೆ ಮಾಡ್ತೀರಿ ಪದ್ಯಗಳನ್ನು ಅಂತ ಸ್ವಾರಸ್ಯಮಯವಾಗಿ ರಚನೆ ಮಾಡ್ತಿದ್ರಂತವ್ರು. ಬಹಳ ಸ್ವಾರಸ್ಯಮಯವಾಗಿ ಅವರು ಸ್ವಾರಸ್ಯಮಯವಾಗಿ ರಚನೆ ಮಾಡ್ತಾ ಇದ್ದಂಥ ಪದ್ಯಗಳು ಎಷ್ಟು ಸುಂದರವಾಗಿದ್ದು ಅಂತಂದರೆ, ಕೆಲವು ಕಡೆಯಲ್ಲಿ ಕೆಲವರು ಮಾಡ್ತಿರ್ತಾರೆ, ಏನು ಅಂದರೆ ಪ್ರಾಸ ಬರಬೇಕು ಅನ್ನೋದಕ್ಕೋಸ್ಕರವಾಗಿ ನಮಗೆ ತ್ರಾಸ ಕೊಡ್ತಿರ್ತಾರೆ, ಅಂಥ ಪದ್ಯಗಳಿರ್ತದೆ. ಇವ್ರದ್ದು ಹಾಗಲ್ಲ, ಅವರು ಪ್ರಾಸ ಹೇಳಿದರೂ ಕೂಡ ಅದರಲ್ಲಿ ತ್ರಾಸ ಇರೋದಿಲ್ಲಂತೆ, ಅಷ್ಟಿರೋದಿಲ್ಲ. ಕೇಳಿದರೆ ಇಂಪಾಗಿರ್ತದೆ, ಒಳ್ಳೆ ಅರ್ಥ ಬರ್ತಿರ್ತದಂತೆ. ಅಂಥ ಪದ್ಯಗಳನ್ನು ರಚನೆ ಮಾಡ್ತಿದ್ರಂತವ್ರು. ಅವರೊಂದು ಪದ್ಯ ರಚನೆ ಮಾಡಿದ್ದಾರೆ, ಬಹಳ ಚೆನ್ನಾಗಿದೆ. ಅವರು ಮೊದಲನೇ ಅಂದರೆ ಪದ್ಯದ ಆರಂಭದಲ್ಲಿ ಎರಡನೇ ಅಕ್ಷರದಲ್ಲಿ ಟ ಬರಬೇಕು, ಆ ರೀತಿ ಒಂದು ರಚನೆ. ವಟಪತ್ರ ಶಯನ ವೆಂಕಟ, ನೋಡಿ ಹೇಗಿದೆ, ವಟಪತ್ರ, ವಟ ಅನ್ನುವಲ್ಲಿ ಟ, ಆಮೇಲೆ ವೆಂಕಟ, ಕಟ ಅನ್ನುವಲ್ಲಿ ಮತ್ತೆ ಟ, ವೆಂಕಟಗಿರಿ ನಿಷ್ಕಟಲ, ಆಮೇಲೆ ದುರ್ವಿಷಯ, ದುರ್ವಿಷಯ ಲಂಪಟ, ಪಟ ಅನ್ನುವಲ್ಲಿ ಮತ್ತೆ ಟ. ಹೀಗೆ ನೀವು ಆ ಪದ್ಯ ಓದಿದರೆ ಅರ್ಥ ಆಗ್ತದೆ, ಏನಂತ ಕಷ್ಟ ಏನಿಲ್ಲ. ಈ ರೀತಿ ರಚನೆ ಮಾಡುವಂಥ ಕೌಶಲ್ಯ ಅದ್ಭುತವಾಗಿರುವಂಥದ್ದು. ಇನ್ನು ಇದೇ ರೀತಿ ಅವರ ಕೃತಿಗಳನ್ನು ನೋಡಿದಾಗ ಅವರ ಕೃತಿಗಳಲ್ಲೂ ಕೂಡ ಎಷ್ಟು ಅದ್ಭುತವಾಗಿದೆ ಅಂದರೆ, ಸಂಸ್ಕೃತದಲ್ಲೂ ಅಷ್ಟೇ ಅದ್ಭುತವಾದ ಪ್ರೌಢಿಮೆ, ಕನ್ನಡದಲ್ಲೂ ಕೂಡ ಅಷ್ಟೇ ಪ್ರೌಢಿಮೆ ಅವರದ್ದು. ಒಳ್ಳೆ ಪ್ರೌಢಿಮೆ, ವಿದ್ವತ್ ಪ್ರೌಢಿಮೆ, ಒಳ್ಳೆ ಪ್ರೌಢಿಮೆಯಿಂದ ರಚನೆ ಮಾಡ್ತಾ ಇದ್ರಂತೆ. ಅವರೊಂದು ಪೂರ್ಣ ಸಂಸ್ಕೃತದಲ್ಲೇ ಪದ್ಯವನ್ನು ರಚನೆ ಮಾಡಿದ್ದಾರೆ. ಶ್ರೀ ವೆಂಕಟ ಶೈಲಾಧಿಪ ನಮೋ, ರಾಜೀವ ಭವರಾಧ್ಯ ನಮೋ, ಸ್ವಾಂತದ್ವಾಂತ ನಿಕೃಂತನ ಕಮಲ ಕಾಂತಮ ಶ್ರೀಮದ ಅನಂತ ನಮೋ, ಚಿಂತಿತ ಫಲದ ಮದಂತರ್ಯಾಮಿ ನಮೋ. ಎಲ್ಲವೂ ಕೂಡ ಏನು ಅಂದರೆ ಸಂಸ್ಕೃತವೇ ಇದರಲ್ಲಿರೋದು, ಒಂದೇ ಒಂದು ಕನ್ನಡದ ಪದ್ಯ ಇಲ್ಲ. ರಾಯರ ಬಗ್ಗೆ ರಚನೆ ಮಾಡ್ತಾರೆ. ರಾಯರ ಬಗ್ಗೆ ಹೇಳುವಂಥ ಪದ್ಯಗಳಲ್ಲಿ ರಾಘವೇಂದ್ರ ಯತಿ ಸಾರ್ವಭೌಮ ದುರಿತೌಘ ದೂರತೆ ನಮೋ ನಮೋ ಅವರೆಲ್ಲ ಹೇಳುವಾಗ ಇದು ಸಂಸ್ಕೃತದ್ದೇ ಪದ್ಯ, ಸಂಸ್ಕೃತದ್ದೇ. ಹೀಗೆ ನಮೋ ನಮೋ ಅಂತ ಆ ಪದ್ಯವನ್ನು ರಚನೆ ಮಾಡುತ್ತಾರೆ. ಇದೆಲ್ಲ ಅವರ ಪ್ರೌಢಿಮೆ, ವಿದ್ವತ್ ಪ್ರೌಢಿಮೆ. ಇದನ್ನೆಲ್ಲ ನೋಡಿ ಅಷ್ಟಮಠಾಧೀಶರೆಲ್ಲರೂ ಕೂಡ ಅವರಿಗೆ ಆಗಿನ ಕಾಲದ ರಾಜಾಂಗಣದಲ್ಲಿ ದೊಡ್ಡ ಸನ್ಮಾನ ಮಾಡಿದ್ರಂತವ್ರು. ಸನ್ಮಾನ ಎಷ್ಟು ಅದ್ಭುತ ಅಂದರೆ ಅಲ್ಲಿ ಊರಲ್ಲಿ ಇದ್ದವರಿಗೆಲ್ಲ ಪರಿಚಯ ಆಗಿತ್ತಂತೆ. ಇವರು ಮೂಕಂ ಕರೋತಿ ವಾಚಾಳಂ ಪಂಗುಂ ಲಂಗಯತೆಗಿರುವಂತ ಮೂಕರನ್ನ ವಾಚಾಳಿಯನ್ನಾಗಿ ಮಾಡಿಬಿಡ್ತಿದ್ರಂತೆ. ಅದ್ಭುತವಾದ ವಾಚಾಳಿ ಆಗಬೇಕು, ಆ ರೀತಿ ಮಾಡಿಬಿಡೋರಂಥವ್ರು. ಹಾಗೆಲ್ಲ ಇತ್ತವರದ್ದು ವಿಶೇಷತೆ ಇವೆಲ್ಲ. ಇಂಥ ವಿಶೇಷತೆ ಎನ್ನುವಂತಹದ್ದನ್ನು ಅವರು ಮಾಡ್ತಾ ಇದ್ರು. ಅವರ ಕೃತಿಗಳಲ್ಲಿ ಇದನ್ನೆಲ್ಲ ನೋಡಿದಂಥವರು ಬಹಳ ಸಂತೋಷಪಟ್ಟಿದ್ರಂತೆ. ಅದಕ್ಕೆ ಸನ್ಮಾನ ಮಾಡುವಾಗ ಯಾರೋ ಹೇಳಿದ್ರು, ಇಲ್ಲ ಇವರು ಮೂಕರನ್ನು ಕೂಡ ಮಾತನಾಡುವಂತೆ ಮಾಡ್ತಾರೆ ಅಂತ ಹೇಳಿದ್ರಲ್ಲ. ಅದನ್ನು ಕೇಳಿಸಿಕೊಂಡಂಥ ಕೆಲವರು ಏನು ಮಾಡಿದ್ರಂತೆ, ಕೆಲವರೆಲ್ಲರೂ ಕೂಡ ಒಂದು 4 ಜನ ಇದ್ರು, ಎಲ್ಲ ಕಡೆಯಲ್ಲಿ ಇರ್ತಾರೆ, ಕುಹಕಿಗಳಿದ್ದೇ ಇರ್ತಾರೆ. ಆ ಕುಹಕಿಗಳೇನು ಮಾಡಿದ್ರಂತೆ, 4 ಜನ ಒಬ್ಬ ನಿಜವಾದ ಮೂಕನನ್ನೇ ಕರ್ಕೊಂಡು ಬಂದ್ಬಿಟ್ರಂತೆ ರಾಜಾಂಗಣಕ್ಕೆ. ರಾಜಾಂಗಣಕ್ಕೆ ಕರ್ಕೊಂಡು ಬಂದು ಎದುರಿಗೆ ಕೂಡಿಸಿದ್ರಂತೆ. ಅಲ್ಲೊಂದು ಸ್ಪರ್ಧೆ ಇಟ್ಟಿದ್ರು, ಹಾಡಿನ ಸ್ಪರ್ಧೆ ಅಂತ. ಆ ಹಾಡಿನ ಸ್ಪರ್ಧೆಗೆ ಜಡ್ಜ್ ಯಾರು ಅಂತಂದ್ರೆ ಇವರೇ ಜಗನ್ನಾಥ ದಾಸರೇ ಜಡ್ಜ್ ಆಗಿದ್ರಂತೆ. ಅಲ್ಲಿ ಹಾಡು ಹೇಳಲಿಕ್ಕೆ ಬಂದವರು ಸಾಲಲ್ಲಿ ಒಬ್ಬ ಮೂಕ ಕೂತಿದ್ನಂತೆ. ಮೂಕ ಕೂತಾಗ ಇವನು ಯಾಕೆ ಕೂತಿದ್ದಾನೆ ಅಂತ ಇಡೀ ಊರ್ನವರೆಲ್ಲ ನೋಡ್ತಿದ್ದಾರೆ, ಇವನೇನು ಹಾಡು ಹೇಳ್ತಾನೋ ಏನು ಕತೆ. ಯಾಕೆ ಅಂದ್ರೆ ಹಾಡು ಹೇಳೋರು ಸಾಲಲ್ಲಿ ಅವನು ಕೂತಿದ್ದ ಲೈನಲ್ಲಿ, ಇವನಿಗೆ ಹಾಡೇ ಬರಲ್ಲ, ಮಾತೇ ಬರಲ್ಲ, ಹೇಗೆ ಹಾಡು ಹೇಳ್ತಾನೆ ಇವನು ಅಂತ.
ಬೇಕು ಅಂತ ಇವ್ರನ್ನ ತಮಾಷೆ ಮಾಡಬೇಕು ಅಂತಲೇ ಕುಹಕಿಗಳೆಲ್ಲ ಮಾಡಿದ್ದು. ಆ ಸಂದರ್ಭದಲ್ಲಿ ದಾಸರಿಗೆ ಎಲ್ಲ ಲೈನಲ್ಲಿ ಬರ್ತಾ ಇರಬೇಕಾದ್ರೆ ಆಗ ಮೊದಲಿಗೆ ದಾಸರು ಬಂದ್ರಂತೆ. ಇನ್ನು ಜಡ್ಜಾಗಿ ಕೂತಿರ್ಲಿಲ್ಲ, ಬಂದರು ಕೂಡ್ಲಿಕ್ಕೆ ಅಂತ ಬಂದರು. ಬರಬೇಕಾದ್ರೆ ಏನಾಯ್ತಂತೆ, ಬರುವಾಗ ಸರಿಯಾಗಿ ಎದುರುಗಡೆಯಲ್ಲಿ ಈ ಮೂಕ ಕೂತಿದ್ನಂತೆ. ಮೂಕ ಕೂತಾಗ ನೋಡಿದ್ರು ಅವರು, ಅರ್ಥ ಆಗಿಬಿಡುತ್ತೆ ಅವರಿಗೆ. ಅರ್ಥ ಆದ ಕೂಡ್ಲೇನೆ ಒಂದು ಸರ್ತಿ ಹೋಗುವಾಗ್ಲೇನೆ ಏನು ಮಾಡಿದ್ರಂತೆ, ಅವರನ್ನು ನೋಡಿದ್ರಂತೆ. ನೋಡಿ, ಏನಪ್ಪ ಚೆನ್ನಾಗಿದ್ದೀಯಾ ಅಂತ ಕೇಳಿದ್ರಂತೆ. ಮೂಕನನ್ನೇ ಕೇಳಿ, ಅಷ್ಟು ಮಂದಿಯಲ್ಲಿ ಯಾರನ್ನೂ ಕೇಳಲಿಲ್ಲ, ಅವ್ರನ್ನೇ ಕೇಳಿದ್ರಂತೆ. ಏನಪ್ಪ ಚೆನ್ನಾಗಿದ್ದೀಯಾ ಅಂತ ಕೇಳಿದ್ರಂತೆ. ಏನಪ್ಪ ಚೆನ್ನಾಗಿದ್ದೀಯಾ ಅಂತ ಅವ್ರನ್ನ ಕೇಳಿದ ಕೂಡ್ಲೇನೆ ಅವ್ರು ಹೇಳಿದ್ರಂತೆ, ಅಲ್ಲಿ ತನಕ ಜೀವನದಲ್ಲೇ ಮಾತನಾಡದೇ ಇರುವಂಥ ಒಬ್ಬ ವ್ಯಕ್ತಿ, ಸ್ವಾಮಿ ತಮ್ಮ ಚರಣಕಮಲಗಳ ಅನುಗ್ರಹದಿಂದ ಹೀಗಿದ್ದೀನಿ ನೋಡ್ರಿ ಅಂತಂದ್ರಂತ ಒಂದು ಸರ್ತಿ. ಅಲ್ಲಿ ಇದ್ದವರೆಲ್ಲ ಬೆರಗಾಗಿ ಬಿಟ್ರೊಮ್ಮೆ, ಬೆರಗಾಗಿ ಹೋದ್ರು. ಬೆರಗಾಗಿ ಏನಿದು, ಮಾತೇ ಬರದೇ ಇರುವ ವ್ಯಕ್ತಿ ಮಾತಾಡ್ತಿದ್ದಾನಲ್ಲ. ಮೂಕಂ ಕರೋತಿ ವಾಚಾಳು, ಮೂಕರನ್ನ ಮಾತನಾಡುವಂತೆ ಮಾಡ್ತಾ ಇದ್ರಂತೆ. ಇದು ವಿಶೇಷ. ಆಗ 4 ಜನ ಕುಹಕಿಗಳಿದ್ರಲ್ಲ, ಅವರು ಅಲ್ಲೇ ಕೂತಿದ್ರಂತೆ. ಅವ್ರ ಕಡೆಗೂ ನೋಡಿದ್ರು ದಾಸರೊಂದು ಕರ್ತಿ. ಅವ್ರ ಕಡೆಗೆ ನೋಡಿ ದಾಸರು ಕೇಳಿದ್ರಂತೆ, ನೀವೆಲ್ಲ ಹೇಗಿದ್ದೀರಪ್ಪ, ಚೆನ್ನಾಗಿದ್ದೀರಾ ಅಂತ ಕೇಳಿದ್ರಂತೆ. ಹೇಳ್ಬೇಕಲ್ಲ ಚೆನ್ನಾಗಿದ್ದೀನಿ ಅಂತ. ಮಾತಾಡ್ಲಿಕ್ಕೆ ಹೋಗ್ತಾರೆ, ಮಾತೇ ಬಿದ್ದು ಹೋಗಿದೆ ಅಂತ ಅವ್ರಿಗೆ, ಮಾತೇ ಬಿದ್ದು ಹೋಗಿದೆ. ಏನ್ ಮಾಡ್ಬೇಕು ಗೊತ್ತಾಗ್ಲಿಲ್ಲ. ಕಡೆಗೆ ಮಾತಾಡ್ಲಿಕ್ಕಾಗ್ತಿಲ್ಲ, ಚೆನ್ನಾಗಿಲ್ಲ ಸ್ವಾಮಿ ಅಂತ ಕೈ ಸನ್ನೆ ಮಾಡಿ ತೋರಿಸಿದ್ರಂತವ್ರು. ಕೈ ಸನ್ನೆ ಮಾಡಿದ್ರು. ಕೈ ಸನ್ನೆ ಮಾಡುವಾಗ ದಾಸರು ಅವರನ್ನ, ಪರವಾಗಿಲ್ಲ ಇನ್ಮೇಲೆ ಚೆನ್ನಾಗಿರ್ತೀರಿ ಅಂದ್ರಂತೆ. ಸ್ವಾಮಿ ದಯವಿಟ್ಟು ನಮಗೆ ಅನುಗ್ರಹ ಮಾಡ್ರಿ, ಮಾತು ಬಿದ್ದೋಗಿದೆ, ನಮಗೇನಾದ್ರೂ ಮಾಡ್ರಿ ಅಂತ ಕೈ ಮುಗಿದು ಕೇಳ್ಕೊಂಡ್ರಂತೆ. ಬರೀ ಸನ್ನೆಯಲ್ಲೇ ಕೇಳಿದರು. ಆಗ ದಾಸರು ಹೇಳಿದ್ರಂತೆ, ನೀವು ಮಾಡಿದ ತಪ್ಪಿಗೆ ಒಂದು ಪ್ರಾಯಶ್ಚಿತ್ತ ಆಗಬೇಕು ಅಂತಂದ್ರು. ಪ್ರಾಯಶ್ಚಿತ್ತ, ಪ್ರಾಯಶ್ಚಿತ್ತ ಅಂದ್ರೆ ಪ್ರಾಯ ಅಂತಂದ್ರೆ ಪಾಪ ಅಂತ ಅರ್ಥ, ಚಿತ್ತ ಅಂದ್ರೆ ಅದರ ವಿನಾಶ ಅಂತ ಅರ್ಥ, ಅದರ ನಾಶವನ್ನು ಮಾಡೋದು. ಪ್ರಾಯ ಪಾಪಮುದಾಹೃತಂ ಅಂತ ಹೇಳ್ತಾರೆ. ಪ್ರಾಯ ಪಾಪಮುದಾಹೃತಂ ಚಿತ್ತಂ ತಸ್ಯ ವಿನಾಶಕಂ ಅಂತ. ಹಾಗಾಗಿ ಪ್ರಾಯಶ್ಚಿತ್ತ ಅಂದ್ರೆ ಪಾಪವನ್ನ ಪರಿಹಾರ ಮಾಡಿಕೊಳ್ಳೋದು. ಏನ್ ಮಾಡಬೇಕು? ನಿತ್ಯ ಮಧ್ವ ಸರೋವರದಲ್ಲಿ ಸ್ನಾನ ಮಾಡ್ರಿ. ಮಧ್ವ ಸರೋವರದಲ್ಲಿ ಸ್ನಾನ ಮಾಡಿ ಕೃಷ್ಣದೇವರಿಗೆ ಪ್ರತಿನಿತ್ಯ ಸೇವೆ ಮಾಡ್ರಿ. ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಿ ಸೇವೆ ಮಾಡ್ರಿ. ಇದು ಎಷ್ಟು ಅಂದ್ರೆ 7 ದಿವಸ ಮಾಡ್ರಿ, ಒಂದು ವಾರ ಸಪ್ತಾಹ, ಒಂದು ಸಪ್ತಾಹ ಮಾಡ್ರಿ. ಮಾಡುವಾಗ ಕೃಷ್ಣನ ಸೇವೆ ಎಲ್ಲ ಆಗ್ತದಲ್ಲ, ಎಲ್ಲ ಸೇವೆ ಆದ ಮೇಲೆ ಅಲ್ಲೆಲ್ಲ ಬ್ರಾಹ್ಮಣರು ಊಟ ಮಾಡಿರ್ತಾರೆ. ಒಳಗಡೆಯಲ್ಲಿ ಒಂದು ಚೌಕಿ ಅಂತಿರ್ತದೆ. ಆ ಬ್ರಾಹ್ಮಣರು ಊಟ ಮಾಡಿದಂಥ ಎಲೆಗಳನ್ನೆಲ್ಲವನ್ನು ಎತ್ತಿ, ಬ್ರಾಹ್ಮಣರ ಎಂಜಲನ್ನ ಎತ್ತಿ ಆಮೇಲೆ ಅದನ್ನೆಲ್ಲ ಶುದ್ಧ ಮಾಡ್ರಿ. ಈ ಬ್ರಾಹ್ಮಣರ ಸೇವೆ ಮಾಡೋದ್ರಿಂದಲೇ ನಿಮಗೆ ಮಾತು ಬರ್ತದೆ ಅಂತ ಹೇಳಿದ್ರಂತೆ. ಹಾಗೆ ಮಾಡಿದ್ರಂತವ್ರು 7 ದಿವಸ ಸೇವೆ ಮಾಡಿದರೆ 7ನೇ ದಿವಸ ಅವರೆಲ್ಲ ಎಲೆ ಎತ್ತಿ ಅವರು ಪ್ರಸಾದವನ್ನು ಸ್ವೀಕಾರ ಮಾಡಿ ಕೈ ತೊಳೆಯುವಾಗ ಆಗ ಮಾತು ಬಂತಂತ ಅವರಿಗೂ ಕೂಡ. ಹೀಗೆ ದಾಸರ ಮಹಿಮೆ ಎನ್ನುವಂತಹದ್ದು ಅದ್ಭುತವಾದಂಥ ಮಹಿಮೆ ಅವರ ಜೀವನದಲ್ಲಿ ತೋರಿಸಿದಂಥ ಮಹಾತ್ಮರು ಭಾರಿ ಭಾರಿ ಮಹಿಮೆಗಳನ್ನು ತೋರಿಸಿದ್ದಾರೆ ದಾಸರು. ಇನ್ನು ಅವರ ಗ್ರಂಥಗಳನ್ನೇ ಅವಲೋಕನ ಮಾಡೋದು ಅಂತಂದರೆ ಕೆಲವು ಕಡೆಯಲ್ಲಿ ಅವರ ಪದಪ್ರಯೋಗಗಳಿರ್ತದೆ. ಆ ಪದಪ್ರಯೋಗಗಳನ್ನು ನೋಡಿದರೆ ಒಂದೊಂದು ಸರ್ತಿ ಅರ್ಥವೇ ಆಗೋದಿಲ್ಲ ನಮಗೆ. ಒಂದು ಇದನ್ನೇ ಬರೆದಿದ್ದಾರೆ ರಾಯರ ಬಗ್ಗೆ ಹೇಳುವಾಗ ಒಂದು ಪದಪ್ರಯೋಗ ಇದೆ ಅವರದ್ದು. ಹೇಗಿದೆ ನೋಡ್ರಿ, ಅವ್ರು ಏನು ಪ್ರಯೋಗ ಮಾಡ್ತಾರೆ ಅಂತಂದರೆ, ಇಭವರ ರಿಪು ಹರ್ತ, ಇಭವರ ರಿಪು ಹರ್ತ ಸ್ಮರಕ ನಮೋ ನಮೋ. ಇಭವರ ರಿಪು ಹರ್ತ ಸ್ಮರಕ ಅಂದರೆ ಇಭವರ ರಿಪು ಹರ್ತ ಸ್ಮರಣೆ ಮಾಡುವವರಿಗೆ ನಮಸ್ಕಾರ ಅಂತ ಹೇಳ್ತಾರೆ. ರಾಘವೇಂದ್ರ ಸ್ವಾಮಿಗಳು ಪ್ರತಿನಿತ್ಯ ಬೆಳಿಗ್ಗೆ ಮಾಡ್ತಿದ್ರಂತೆ ಇಭವರ ರಿಪು ಹರ್ತ ಅಂತ. ಏನು ಅರ್ಥ ಆಗಬೇಕು ನಮಗೆ? ಅವ್ರ ಪದಪ್ರಯೋಗ ನೋಡಿ ಹೇಗಿದೆ. ಏನು ಅರ್ಥ ಅಂದರೆ, ಇಭ ಇಭ ಅಂದರೆ ಸಂಸ್ಕೃತದಲ್ಲಿ ಆನೆ ಅಂತ ಅರ್ಥ. ಇಭವರ ಅಂತ ಹೇಳಿದರೆ ಆನೆಗಳಲ್ಲಿ ಶ್ರೇಷ್ಠ ಅಂತ ಅರ್ಥ, ಅಂದರೆ ಗಜೇಂದ್ರ ಅಂತ ಅರ್ಥ. ಇಭವರ ರಿಪು, ರಿಪು ಅಂತ ಹೇಳಿದರೆ ಅವನ ಶತ್ರು ಅಂದರೆ ಮೊಸಳೆ ಅಂತ ಅರ್ಥ. ಆ ಮೊಸಳೆಯನ್ನ ಹರ್ತ ಸಂಹಾರ ಮಾಡಿದವನು ಯಾರಿದ್ದಾನಲ್ಲ ಶ್ರೀಹರಿ ಭಗವಂತ, ಅವನ ಸ್ಮರಕ, ಅವನ ಸ್ಮರಣೆ ಮಾಡುವಂತ ರಾಯರೇ ನಿಮಗೆ ನಮಸ್ಕಾರ ಅಂತ ಹೇಳುತ್ತಾರೆ. ಏನು ಪದಪ್ರಯೋಗಗಳು, ಹೇಗಿದೆ ಪದಪ್ರಯೋಗ! ಮೇಲ್ನೋಟಕ್ಕೆ ಅರ್ಥವೇ ಆಗಲ್ಲ ಕೆಲವು ಕಡೆಯಲ್ಲಿ. ಆದರೆ ಕೆಲವು ಕಡೆ ನೋಡುವಾಗ ಜಗನ್ನಾಥ ದಾಸರ ಪದಪದ್ಯಗಳೆಲ್ಲವೂ ಕೂಡ ಬಹಳ ಸುಲಭವಾಗಿ ಅರ್ಥ ಆಗಿಬಿಡುತ್ತದೆ. ಏನು ಕಷ್ಟವೇ ಇಲ್ಲ ಅನ್ನುವಂತೆ ಅರ್ಥ ಆಗ್ತದೆ ನಮಗೆ. ಹಾಗಿರ್ತದೆ ಕೆಲವು ಪ್ರಯೋಗಗಳೆಲ್ಲವೂ ಕೂಡ. ಇನ್ನೊಂದು ಕಡೆ ಪ್ರಯೋಗ ಮಾಡುತ್ತಾರೆ, ಒಂದು ಕಡೆ ಪ್ರಯೋಗ ಇದೆ ಅಲ್ಲಿ. ಅದೇ ರಾಯರನ್ನ ಹೇಳಬೇಕಾದ್ರೇನೆ ಅವ್ರು ಹೇಳ್ತಾರೆ, ಮಾಘದ ರಿಪುಮತ. ಅವ್ರು ಹೇಳಿದ್ದು ಮಾಗಧ ರಿಪುಮತ ಸಾಗರ ಮೀನ ನಮೋ ನಮೋ. ಮಾಗಧ ರಿಪುಮತ ಸಾಗರ ಮೀನ ಅಂತ ರಾಯರ ಬಗ್ಗೆ ಹೇಳೋದು. ಏನರ್ಥ? ಮಾಗಧ ರಿಪುಮತ ಸಾಗರ ಮೀನ ಏನಂದ್ರೆ, ಮಾಗಧ ಅಂದರೆ ಮಗಧ ದೇಶದ ರಾಜ ಅಂತ ಅರ್ಥ. ಮಾಗಧ ಅಂದರೆ ಮಗಧ ದೇಶದ ರಾಜ ಯಾರು? ಜರಾಸಂಧ. ಜರಾಸಂಧನ ರಿಪು, ಮಾಗಧ ರಿಪು. ಜರಾಸಂಧನ ರಿಪು ಅಂತಂದ್ರೆ ಶತ್ರು. ಯಾರವನು ಅಂದ್ರೆ ಭೀಮಸೇನ್ ದೇವರು. ಅವರ ಮತ ಮಾಗಧ ರಿಪು ಮತ. ಮತ ಅಂದ್ರೆ ಅವರ ಮತ ಯಾವುದು ಅಂದ್ರೆ ಮಧ್ವಮತ ಅಂತ ಅರ್ಥ. ಆ ಮಧ್ವಮತವೆಂಬಂತ ಸಾಗರದಲ್ಲಿ ಮೀನಿನಂತೆ ಮೆರೀತಾ ಇರುವವರು ನೀವಾದ್ರಿಂದಾಗಿ ನಿಮಗೆ ನಮೋ ನಮೋ ಅಂತ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಹೇಳುವಂತ ಮಾತು. ಹೀಗೆ ದಾಸರ ಪದಪ್ರಯೋಗಗಳೆಲ್ಲವೂ ಕೂಡ ಕೆಲವು ಕಡೆ ಇಷ್ಟು ಅದ್ಭುತವಾಗಿರ್ತಾ ಇತ್ತಂತೆ. ಇಂಥ ಪದಪ್ರಯೋಗ ಎನ್ನುವಂತಹದ್ದು ಅವರಲ್ಲಿ ಬೇಕಾದಷ್ಟು ವಿರಳವಾಗಿ ಕಾಣಿಸುತ್ತೆ ನಮಗೆ.
ಇನ್ನು ಅದೇ ರಾಯರಿಗೆ ನಮಸ್ಕಾರ ಮಾಡುವಾಗ ನಮೋ ನಮೋ ಅಂತ ರಾಯರ ಬಗ್ಗೆ ಹೇಳಬೇಕಾದ್ರೆ ಇನ್ನೊಂದು ಪದಪ್ರಯೋಗ ಮಾಡ್ತಾರೆ. ಏನು ಅಂತಲೇ ಅರ್ಥ ಆಗಲ್ಲ ಅವನು. ಭಾವಜ ಮಾರ್ಗಣ ಭುಜಗ ವಿನಾಯಕ ನಮೋ ನಮೋ. ಭಾವಜ ಮಾರ್ಗಣ ಭುಜಗ ವಿನಾಯಕ ಅಂತ ಹೇಳ್ತಾರೆ. ಏನರ್ಥ? ರಾಘವೇಂದ್ರ ಸ್ವಾಮಿಗಳಿಗೆ ಇದನ್ನು ಹೇಳುವಾಗ ಏನದು, ಎಲ್ಲಿ ಸಮನ್ವಯ ಆಗ್ತದೆ? ಭಾವಜ ಮಾರ್ಗಣ, ಭಾವಜ ಮಾರ್ಗಣ ಭುಜಗ ವಿನಾಯಕ, ಏನಂತಲೇ ಅರ್ಥ ಆಗಲ್ಲ ನಮಗೆ. ಅದರ ಅಭಿಪ್ರಾಯ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಭಾವಜ ಮಾರ್ಗಣ ಅಂತ ಹೇಳಿದರೆ, ಭಾವಜ, ಭಾವ ಅಂತ ಹೇಳಿದರೆ ಮನಸ್ಸು ಅಂತ ಅರ್ಥ. ಭಾವಜ ಅಂದರೆ ಮನಸ್ಸಿನಿಂದ ಹುಟ್ಟಿದ್ದು ಅಂತ ಅರ್ಥ. ಮನಸ್ಸಿನಿಂದ ಹುಟ್ಟಿದವರು ಯಾರು ಅಂತ ಕೇಳಿದರೆ ಮನ್ಮಥ. ಮನ್ಮಥ ಮನಸ್ಸಿನಿಂದ ಹುಟ್ಟಿದ್ದು, ಅವನು ಮನೋಭಿಮಾನಿನೂ ಕೂಡ ಹೌದು. ಅವನು ಭಾವಜ ಮಾರ್ಗಣ, ಮಾರ್ಗಣ ಅಂತ ಹೇಳಿದರೆ ಬಾಣ ಅಂತ ಅರ್ಥ, ಬಾಣ ಅಂತ. ಹಾಗಾಗಿ ಮನ್ಮಥನ ಬಾಣ ಅದು ಹೇಗಿರ್ತದೆ ಅಂತಂದರೆ, ಮನ್ಮಥನ ಬಾಣ ಎನ್ನುವಂತಹದ್ದು ಭುಜಗ, ಒಳ್ಳೆ ಸರ್ಪ ಇದ್ದಂತೆ ಇರ್ತದಂತೆ, ಸರ್ಪ ಇದ್ದಂತೆ ಇರ್ತದೆ. ಭುಜಗ ಅಂದರೆ ಸರ್ಪ ಅಂತ ಅರ್ಥ, ಭುಜಗ. ಅದಕ್ಕೆ ವಿನಾಯಕ, ಆ ಸರ್ಪಕ್ಕೆ ವಿನಾಯಕ ಅಂತೆ, ವಿನಾಯಕರಂತೆ. ವಿನಾಯಕ ಅಂತಂದರೆ ಏನರ್ಥ? ವಿನಾಯಕ ಅಂದ್ರೆ ಗೊತ್ತಾಗುವುದಿಲ್ಲ, ಗಣಪತಿ ಅಂತ ಅನ್ಕೊಂಡ್ಬಿಡ್ತೀವಿ ಮೊದಲು. ವಿನಾಯಕ ಅಂದರೆ ಹಾಗರ್ಥ ಅಲ್ಲ. ವಿನಾಯಕ ಅಂತ ಹೇಳಿದರೆ ಗರುಡದೇವರು ಅಂತ ಅರ್ಥ. ಯಾಕೆ ಅಂದರೆ ವಿ ಅಂದರೆ ಪಕ್ಷಿ ಅಂತ ಅರ್ಥ. ವಿಪಕ್ಷಿ ಪರಮಾತ್ಮನೋಹೋ ಅಂತ ಕೋಶ ಇದೆ. ವಿ ಅಂದರೆ ಪಕ್ಷಿ, ನಾಯಕ ಅಂದರೆ ಪಕ್ಷಿಗಳಿಗೆ ನಾಯಕ ಅಂದರೆ ಗರುಡದೇವರು ಅಂತ ಅರ್ಥ. ಹಾಗೆ ಮನ್ಮಥನ ಬಾಣ ಎನ್ನುವಂತಹದ್ದು ಸರ್ಪದಂತೆ ಇದ್ದರೆ ಸರ್ಪವನ್ನು ಅಲ್ಲೇ ಬಡಿದು ಕೂಡಿಸುವವರು ಯಾರು ಅಂತ ಹೇಳಿದರೆ ಗರುಡದೇವರು. ಹಾಗೆ ಇಂದ್ರಿಯಗಳೆಲ್ಲವೂ ಕೂಡ ಮನ್ಮಥನ ಬಾಣದಿಂದಾಗಿ ಇಂದ್ರಿಯಗಳೆಲ್ಲವೂ ಕೂಡ ಸರ್ಪದಂತೆ ಚಿಗುರಿ ಹೋಗ್ತಾ ಇದ್ದರೆ ಆ ಇಂದ್ರಿಯಗಳನ್ನು ನಿಗ್ರಹ ಮಾಡುವುದರಲ್ಲಿ ಸಮರ್ಥರಾದವರು ಗರುಡದೇವರು ಹೇಗೆ ಬಡೀತಾರೋ ಹಾಗಿರುವಂಥವರು ರಾಘವೇಂದ್ರ ಸ್ವಾಮಿಗಳು ಅಂತ ಅವರ ಪದಪ್ರಯೋಗ ನೋಡಿ ಹೇಗಿದೆ ನೋಡಿ. ಪದಪ್ರಯೋಗ ಮೇಲ್ನೋಟಕ್ಕೆ ನೋಡಿದ್ರೆ ಅರ್ಥವೇ ಆಗಲ್ಲ ನಮಗೊಂದು ಸರ್ತಿ. ಹಿಂಗೆ ಅವ್ರದ್ದು ಅಲ್ಲಲ್ಲಲ್ಲಿ ಆಗಬೇಕಾದ್ರೆ ಪ್ರಯೋಗಗಳೆಲ್ಲವೂ ಕೂಡ ಬಹಳ ಸುಂದರವಾದಂಥ ಪ್ರಯೋಗಗಳು ಕಾಣಿಸ್ತಾವೆ ನಮಗೆ. ಇನ್ನೊಂದು ನಿಮಗೆ ಇದೇ ರೀತಿ ಅವರ ಕೃತಿಗಳಲ್ಲಿ ಹೇಳೋದಾದರೆ, ಹರಿಕಥಾಮೃತ ಸಾರ ಅನ್ನುವ ಗ್ರಂಥ ಏನಿದೆ ಬಹಳ ದಿವ್ಯವಾದ ಗ್ರಂಥ. ಅವರು ಹರಿಕಥಾಮೃತ ಸಾರವನ್ನು ಬರೆದದ್ದು ಯಾವಾಗ ಅಂದರೆ ಅವರಿಗೆ ಮುಪ್ಪು ಬಂದಾಗ ಬರೆದದ್ದಂತೆ. ಬಹಳ ವಯಸ್ಸಾಗಿತ್ತು ಅವರಿಗೆ, ಭಾರೀ ವಯಸ್ಸಾದಾಗ ಹರಿಕಥಾಮೃತ ಸಾರ ಬರೀತಾರೆ. ಆ ಹರಿಕಥಾಮೃತ ಸಾರ ಬರಿಬೇಕಾದ್ರೆ ಎಷ್ಟು ಮುಪ್ಪು ಬಂದಿತ್ತು ಅವರಿಗೆ ಅಂತಂದರೆ, ಅವರಿಗೆ ಅವರ ಮೈಯಲ್ಲಿರುವ ಚರ್ಮ ಎಲ್ಲ ಜೋತು ಬಿದ್ದೋಗಿತ್ತಂತೆ. ಎಷ್ಟರ ಮಟ್ಟಿಗೆ ಅಂದರೆ ಅವರ ಕಣ್ಣಿನ ರೆಪ್ಪೆ ಏನಿದೆ, ಆ ಕಣ್ಣಿನ ರೆಪ್ಪೆ ಎನ್ನುವಂತಹದ್ದು ಕೆಳಗೆ ಜೋತು ಬಿದ್ದು ಕಣ್ಣಿನ ರೆಪ್ಪೆ, ಆ ಕಣ್ಣೇ ಕಾಣ್ತಿರ್ಲಿಲ್ಲಂತೆ, ಕಣ್ಣೇ ಕಾಣ್ತಿರ್ಲಿಲ್ಲ, ಹಾಗಿತ್ತಂತವರು. ಆ ರೀತಿ ಇರುವಂತಹ ಒಂದು ರೆಪ್ಪೆ ಅವರದ್ದು. ಆ ರೀತಿ ಇದ್ದಂತಹದ್ದು ಆ ಕಾಲದಲ್ಲಿ ಅವರು ಬರೀತಾರಂತೆ, ಗ್ರಂಥವನ್ನು ಬರೀತಾರಂತೆ. ಆ ಕಾಲದಲ್ಲಿ ಗ್ರಂಥ ಬರೆಯೋದು ಅಂದ್ರೆ ಹೇಗೆ ಬರೆದಿದ್ದಾರೆ ಆ ಗ್ರಂಥ ಅಂತಂದ್ರೆ, ಎರಡು ರೆಪ್ಪೆಗಳು ಜೋತು ಬಿದ್ದರೆ ಒಂದು ಕೈಯಿಂದ ರೆಪ್ಪೆಯನ್ನ ಮೇಲೆ ಹಿಡಿತಿದ್ರಂತೆ, ಇನ್ನೊಂದು ಕೈಯಿಂದ ಬರೀತಿದ್ರಂತೆ. ಹೀಗೆ ಬರೆದಂಥ ಗ್ರಂಥ ಹರಿಕಥಾಮೃತ ಸಾರ ಅನ್ನುವಂಥ ಗ್ರಂಥ. ಎಲ್ಲ ಗ್ರಂಥಗಳ ಅಧ್ಯಯನ ಆದ ಮೇಲೆ ಕೊನೆಗೆ ಬರೆದಿರುವಂತಹ ಗ್ರಂಥ ಈ ಗ್ರಂಥ ಅಂತ ಹೇಳ್ತಾರೆ. ಬಹಳ ದಿವ್ಯವಾದಂಥ ಗ್ರಂಥ. ಅಲ್ಲಿ ಸುಮ್ಮನೆ ಒಂದೆರಡು ಪದಪ್ರಯೋಗಗಳನ್ನು ಹೇಳ್ತೇನೆ ನಿಮ್ಗೆ. ಏನು ಅಂದರೆ, ಅದರಲ್ಲಿ ಒಂದು ಪ್ರಯೋಗ ಬರುತ್ತದೆ. ಒಂದು ಕಡೆಯಲ್ಲಿ ಶಬ್ದ ಹೇಳ್ತಾರೆ ನೋಡಿ, ನುಡಿವೆಣ್ಣಿ ನಾಣ್ಮಾಂಡದೊಳು ಅಂತ ಹೇಳುತ್ತಾರೆ. ಏನರ್ಥ ಆಗಬೇಕು? ಸ್ವಲ್ಪ ನಿಧಾನವಾಗಿ ಮಾತಾಡದೆ ಮಾಡ್ರಿ, ನಿಮಗೆ ಕೇಳಿಸ್ತಾ ಇದೆಯಾ? ಆಯ್ತು, ಮಾತನಾಡದೆ ಮಾಡ್ರಿ. ಈ ನುಡಿವೆಣ್ಣಿ ನಾಣ್ಮಾಂಡದೊಳು ಅಂತ, ನುಡಿವೆಣ್ಣಿ ನಾಣ್ಮಾಂಡದೊಳು ಅಂತ ಹೇಳಿದರೆ ಅದರ ಅಭಿಪ್ರಾಯ ಏನು ಅಂದರೆ, ನುಡಿ ನುಡಿ ಅಂತ ಹೇಳಿದರೆ ಮಾತು ಅಂತ ಅರ್ಥ. ನುಡಿವೆಣ್ಣು ಅಂತ ಹೇಳಿದರೆ ಮಾತಿನ ಹೆಣ್ಣು ಅಂತ. ಮಾತಿನ ಹೆಣ್ಣು ಅಂದರೆ ವಾಗಭಿಮಾನಿಯಾದಂಥ ಸರಸ್ವತೀ ದೇವಿಯರು ಅಂತ ಅರ್ಥ. ನುಡಿವೆಣ್ಣಿನ ಆಣ್ಮ ಅಂತ ಹೇಳಿದರೆ ಸರಸ್ವತೀ ದೇವಿಯ ಪ್ರಿಯಕರ ಅಂತ ಅರ್ಥ. ಆಣ್ಮ ಅಂದರೆ ಪ್ರಿಯಕರ ಅಂತ ಅರ್ಥ. ಅಂದರೆ ಸರಸ್ವತೀ ದೇವಿಯ ಪ್ರಿಯಕರರು ಯಾರು ಅಂತ ಕೇಳಿದರೆ ಬ್ರಹ್ಮದೇವರು. ಆ ನುಡಿವೆಣ್ಣಿನ ಆಣ್ಮಾಂಡ ಅಂತ ಹೇಳಿದರೆ ಬ್ರಹ್ಮನ ಅಂಡ ಅಂದರೆ ಬ್ರಹ್ಮಾಂಡ ಅಂತ ಅರ್ಥ. ಒಟ್ಟು ನುಡಿವೆಣ್ಣಿನ ಆಣ್ಮಾಂಡದೊಳು ಅಂದರೆ ಬ್ರಹ್ಮಾಂಡದೊಳು ಅನ್ನುವ ಅರ್ಥ ಇದೆ. ಅದನ್ನು ಕನ್ನಡ ಸಾಹಿತ್ಯದಲ್ಲಿ ನಿಮಗೆ ಹುಡುಕಿದ್ರೂ ಸಿಗೋದಿಲ್ಲ ಇಂಥ ಪದ. ಕೋಶಗಳಿಗೆಲ್ಲ ಸೇರಿಸಿಕೊಳ್ಳ್ರಿ ಅಂತ ಒಂದಷ್ಟು ಪದಗಳನ್ನು ಕೊಟ್ಟಿದ್ದಾರೆ ದಾಸರು. ಇವತ್ತು ನೀವು ಕೋಶದಲ್ಲಿ ಹುಡುಕಿದ್ರೂ ಸಿಗಲ್ಲ ಈ ಪದ ಎನ್ನುವಂಥದ್ದು. ಎಂಥ ಪ್ರಯೋಗ ಮಾಡಿದ್ದಾರೆ. ಇನ್ನೊಂದು ಕಡೆ ದಾಸರು ಪ್ರಯೋಗ ಮಾಡುತ್ತಾರೆ. ಅವರ ಪ್ರಯೋಗ ಹೇಗಿದೆ ಅಂದರೆ, ಒಂದು ಕಡೆ ನೋಡಿ ಹೇಗಿದೆ, ಅಲ್ಲೇ ಹರಿಕಥಾಮೃತಸಾರದಲ್ಲೇ ಚಳಿವೆಟ್ಟಳಿಯ ಅಂತ ಹೇಳುತ್ತಾರೆ. ಏನರ್ಥ ಚಳಿವೆಟ್ಟಳಿಯ ಅಂದರೆ ಏನರ್ಥ ಮಾಡ್ಕೋಬೇಕು? ಅದರ ಅರ್ಥ ಏನು ಅಂದರೆ, ಚಳಿವೆಟ್ಟಳಿಯ ಅಂದರೆ ಚಳಿ, ಚಳಿ ಅಂತ ಹೇಳಿದರೆ ಚಳಿ ಆಗ್ತದಲ್ಲ, ಥಂಡಿ. ಚಳಿ ಬೆಟ್ಟ ಅಂದರೆ ಚಳಿಯ ಬೆಟ್ಟ ಅಂತ. ಅಂದ್ರೆ ಏನರ್ಥ? ಹಿಮಾಲಯ ಪರ್ವತ ಅಂತ ಅರ್ಥ. ಹಿಮಾಲಯ ಪರ್ವತ.
ಆ ಪರ್ವತರಾಜನ ಮಗಳು ಯಾರು ಅಂದರೆ ಪಾರ್ವತೀ ದೇವಿ. ಅವಳನ್ನು ಮದುವೆ ಮಾಡಿಕೊಂಡದ್ದು ಯಾರು? ರುದ್ರದೇವರು. ಅಂದರೆ ಚಳಿವೆಟ್ಟ ಅಳಿಯ ಅಂತಂದರೆ ಅದರ ಅರ್ಥ ಏನು ಅಂದರೆ ರುದ್ರದೇವರು ಅಂತ ಅರ್ಥ. ಚಳಿವೆಟ್ಟನ ಅಳಿಯ ಅಂದರೆ ಅಳಿಯ ಯಾರಾಗಬೇಕು? ರುದ್ರದೇವರ. ಹಾಗಾಗಿ ಚಳಿವೆಟ್ಟಳಿಯ ಅಂತ ಪ್ರಯೋಗ. ಇದು ನೀವು ಕನ್ನಡದಲ್ಲಿ ಹುಡುಕಿದರೂ ಸಿಗುವುದಿಲ್ಲ. ಕೋಶಕ್ಕೊಂದು ಹೊಸ ಶಬ್ದ ಕೊಟ್ಟಿದ್ದಾರೆ ದಾಸರು. ಈ ರೀತಿ ಅವರ ಪದಪ್ರಯೋಗಗಳೆಲ್ಲವೂ ಕೂಡ ಅದ್ಭುತವಾದಂಥ ಪ್ರಯೋಗಗಳು. ಇನ್ನು ಅನೇಕ ವಿಷಯಗಳಿದ್ದಾವೆ, ಅದನ್ನು ಹೇಳ್ತಾ ಹೋದರೆ ಮುಗಿಲಿಕ್ಕಿಲ್ಲ. ಆದ್ದರಿಂದ ಅಂಥ ದಾಸರ ಉತ್ತರಾರಾಧನಾ ದಿವಸ ಇವತ್ತು ನಮ್ಮ ಡಾಕ್ಟರ್ ವಿಜಯ್ ಅವರು, ಅವರ ಕುಟುಂಬದವರು ಎಲ್ಲರೂ ಸೇರಿ ಪ್ರತಿ ವರ್ಷವೂ ಈ ಆರಾಧನೆಯನ್ನು ಮಾಡ್ತಾ ಬರ್ತಿದ್ದಾರೆ. ಇದರಿಂದ ಅವರಿಗೆ ವಿಶೇಷವಾದಂಥ ಭಗವಂತನ ಜಗನ್ನಾಥ ದಾಸರ ಅನುಗ್ರಹ ಎನ್ನುವಂಥದ್ದಾಗಲಿ ಮತ್ತು ಸೇರಿರುವ ಎಲ್ಲ ಭಕ್ತರಿಗೂ ಕೂಡ ಹರಿವಾಯು ಗುರುಗಳ ಅನುಗ್ರಹ ಎನ್ನುವಂಥದ್ದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಮತ್ತೊಮ್ಮೆ ಶ್ರೀಪಾದಂಗಳವರಿಗೆ ನಮಸ್ಕಾರವನ್ನು ಮಾಡ್ತಾ, ನನ್ನ ಉಪನ್ಯಾಸದಲ್ಲಿ ಏನಾದರೂ ಒಳ್ಳೆಯ ವಿಷಯ ಬಂದಿದ್ದರೆ ಅದೆಲ್ಲವೂ ಕೂಡ ನಮ್ಮ ಗುರುಗಳಾದಂಥ ಪರಮಪೂಜ್ಯ ಪೇಜಾವರ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಅನುಗ್ರಹ, ಅವರ ಕಾರುಣ್ಯ, ತಪ್ಪಿದ್ದಲ್ಲಿ ನನ್ನದ್ದು ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.